Bailhongal ತಾಲೂಕಿನ ಸುಕ್ಷೇತ್ರ ನಯಾನಗರ ಗ್ರಾಮದಲ್ಲಿ ಶ್ರೀ ಸುಖದೇವಾನಂದ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಜರುಗಿತು. ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಶ್ರೀ ಸುಖದೇವಾನಂದ ಮಹಾಸ್ವಾಮಿ ಯೋಗಿಗಳ ಕರ್ತೃಗದ್ದುಗೆಗೆ ಅಲಂಕಾರ ಕೂಡ ಜರುಗಿತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶ್ರೀಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಸಾಮೂಹಿಕ ವಿವಾಹವೂ ಕೂಡ ಜರುಗಿದವು. ನಂತರ ಸಕಲ ವಾದ್ಯ ವೈಭವಗಳೊಂದಿಗೆ ಶ್ರೀಗಳ ಅಡ್ಡ ಪಲ್ಲಕ್ಕಿ ಉತ್ಸವವೂ ಕೂಡ ಜರುಗಿತು.
ಲಿಂಗೇಶ್ವರ ಮಹಾರಾಜ್ ಕಿ, ಸುಖದೇವಾನಂದ ಶಿವಯೋಗೀಶ್ವರ ಮಹಾರಾಜ್ ಕಿ, ಚಂದ್ರಶೇಖರ ಶಿವಯೋಗೀಶ್ವರ ಮಹಾರಾಜ್ ಕಿ. ಈ ಅಡ್ಡ ಪಲ್ಲಕ್ಕಿ ಉತ್ಸವಕ್ಕ ಎಲ್ಲರೂ ಒಂದು ಐದು ಐದು ನಿಮಿಷ ತಮ್ಮ ಹೆಗಲನ್ನ ಕೊಡ್ರಿ. ನಿಮ್ಮ ಬಾಳಿನಲ್ಲಿ ನಿಮ್ಮ ಸ- ಕಷ್ಟ ಸಂಕಷ್ಟರಿಗೋಸ್ಕರ ಮಾಡಿದಾರ. ಕಿಚ್ಚವನ್ನ ಹಾಯ್ದ ಕೊಟ್ಟಿರ್ತಕ್ಕಂಥ ಅಂಗಾರ ಚೀಟಿ. ಮಹಾರಾಜ್ ಕಿ. ದಯವಿಟ್ಟು ಶಾಂತ ಚಿತ್ತದಿಂದ ಎಲ್ಲರೂ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಬೇಕು. ತಾವೆಲ್ಲರೂ ಕೂಡ ಎರಡು ಹೆಜ್ಜೆ ಪೂಜ್ಯರ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಹೆಗಲನ್ನ ಕೊಟ್ಟ ನೀವು ಹೆಗಲು ಕೊಟ್ಟಿದ್ದಾದ್ರ ಪೂಜ್ಯರು ನಿಮ್ಮ ಬಾಳಿನಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳಿಗೆ ಸ್ವತಃ ತಾವು ನಿಂತು ಎಲ್ಲವನ್ನ ಪರಿಹರಿಸ್ತಾರ. ಈ ವರ್ಷದ ನುಡಿ ನಾವು ನೀವೆಲ್ಲರೂ ಕೇಳಿರುವಂತೂ ವೇದ ಸುಳ್ಳಾಗಬಹುದು, ಗಾದೆ ಸುಳ್ಳಾಗಬಹುದು, ಮಹಾತ್ಮರು, ಶರಣರು, ಸಂತರು, ಪೂಜ್ಯ ಅಪ್ಪಾಜಿಯವರು ನುಡಿದಿರ್ತಕ್ಕಂಥ ವಾಣಿಗಳು ಎಂದಿಗೂ ಸುಳ್ಳಾಗುವುದಿಲ್ಲ ಸದ್ಭಕ್ತರು. ಈಗ ಪೂಜ್ಯರ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ಪ್ರಾರಂಭ ಆಗುದು. ದಯವಿಟ್ಟು ಚಿತ್ತ ಬಹಳ ಐತೆ, ಕೈಗಾಗಡೆ ಅಪ್ಪಾರು ಅಂಗಾರ ಚೀಟ್ ಕೊಡ್ತಾರ ಹಿಂತಾರೆ.
ಆಗು ಮಳಿ ಆಗುದಿಲ್ಲಪ್ಪ, ಬಂದ್ ಮಳಿ ಹೋದ ಮಳಿ ಬರ್ತಾವಪ್ಪ. ಮಕ್ಕಳ ಮರಿ ಜ್ವಾಕಪ್ಪ, ದನ ಕರ ಜ್ವಾಕಪ್ಪ. ಒಂದ್ ಕಡೆ ಸುಖ ಅಲ್ಲ, ಒಂದ್ ಕಡೆ ಮಳಿ ಆಗುದಿಲ್ಲಪ್ಪ. ರಾಜ್ಯದೊಳಗ ಇದ್ದ ಜಾಗ ಅಲಿಗಾಡಿತಪ್ಪ, ಇದ್ದ ಜಾಗ ಅಲಿಗಾಡಿಗಿತ್ತಪ್ಪ. ಅಲಿಗಾಡಿದ ಜಾಗದಾವ ಇನ್ನೊಬ್ಬ ಕುತ್ತಾನಪ್ಪ.
ತುಂಬಿದ ಕೊಡ ತುಳುಕಿತ್ತಪ್ಪ, ತುಳುಕಿದ ಕೊಡ ನಾವು ಉಳಿದಿತ್ತಪ್ಪ. ತುಂಬಿದ ಕಡ ತುಳುಕಿತ್ತಪ್ಪ, ತುಳುಕಿದ ಕೊಡ ನಾವು ಉಳಿದಿತ್ತಪ್ಪ. ಗಡಿಯೊಳಗೆ ವಿರಸ ಆಗಿತ್ತಪ್ಪ, ಗಡಿಯೊಳಗೆ ವಿರಸ ಆಗಿತ್ತಪ್ಪ. ಜಗತ್ತಿನೊಳಗ ಭೂಮಿ ಅಲ್ಲೆಲ್ಲ ಅಲಗಾಡಿತ್ತಪ್ಪ. ಬೆಂಕಿ ಬಿರುಗಾಳಿ ಹೆಚ್ಚಾಗ್ಯಾವಪ್ಪ, ಬೆಂಕಿ ಬಿರುಗಾಳಿ ಹೆಚ್ಚಾಗ್ಯಾವು. ಜಾತಿ ವಿರಸ ಹೆಚ್ಚಾಗಿತ್ತಪ್ಪ, ಹೊಸ ಜಾತಿ ಹುಟ್ಟಿತ್ತಪ್ಪ. ಜಯ ನಮ ಪಾರ್ವತಿ ಶಿವರ.
ಅಭಿನವ ಸಿದ್ಧ.